ಎಲ್ಲ ರೈತರಿಗೆ ಮುದಿಯರ ಗ್ರಾಮದಲ್ಲಿ ನೂರ ಐವತ್ತು ಎಕರೆ ಐತೆ. ನೂರ ಐವತ್ತು ಎಕರೆ ಸಾಲ ಮನ್ನಾದಲ್ಲಿ ಎಲ್ಲರಿಗೂ ಉಪಕಾರ ಆಗಿದೆ. ಒಂದು ಎರಡನೇದು, ಈ ದೇಶ ಈ ರಾಜ್ಯ ಕಾಯ್ಬೇಕು ಅಂದ್ರೆ ಕುಮಾರಣ್ಣ, ಮೋದಿ ನಮಗೆ ಬೇಕು, ದೇವೇಗೌಡರು.
ಸರ್, ಈ ಬಾರಿ ಮದ್ದೂರು ಕ್ಷೇತ್ರದ ಮಹಾಜನತೆ, ಮತದಾರರು ಕುಮಾರಸ್ವಾಮಿ ರವರಿಗೆ ಏತಕ್ಕೋಸ್ಕರ ಮತ ನೀಡಬೇಕು?
ಅವ್ರು ಮಾಡಿರೋ ರೈತಪರ ಕಾಳಜಿಗೋಸ್ಕರ. ಅವರು ಮಾಡಿರುವ ರೈತಪರ ಕಾಳಜಿಗೆ ಹಾಗೂ ನಮ್ಮ ಮದ್ದೂರ ತಾಲೂಕಿಗೆ ರೈತ ಸಾಲ ಮನ್ನಾ ಮಾಡಿದಾಗ ಪ್ರತಿ ಕುಟುಂಬಕ್ಕೂ ಸಾಲ ಮನ್ನಾ ಆಗಿದೆ. ಆಮೇಲೆ ಹಿರಿಯರಿಗೆ, ವಯಸ್ಸಾದವ್ರಿಗೆ ಮೊದಲನೇ ಬಾರಿ ಕುಮಾರಣ್ಣವರೇ ಮಾಸಾಶನ ಕೊಟ್ಟಿದ್ದಾರೆ. ಹಂಗಾಗಿ ಮದ್ದೂರು ತಾಲೂಕಿನ ಜನ ಹೆಚ್ಚಿನ ಮತವನ್ನು ಕೊಟ್ಟು ಅವ್ರನ್ನ ಜಯಶೀಲರಾಗಿ ಮಾಡ್ತಾರೆ.
ಮದ್ದೂರು ಕ್ಷೇತ್ರದಲ್ಲಿ ಒಂದು ಕ್ಷೇತ್ರದಲ್ಲೇ ಕುಮಾರಣ್ಣ ಅವ್ರಿಗೆ ಈ ಬಾರಿ ಐವತ್ತು ಸಾವಿರ ಮತಗಳ ಅಂತರದಿಂದ ಕುಮಾರಣ್ಣ ಅವ್ರನ್ನ ನಮ್ಮ ಮದ್ದೂರು ಕ್ಷೇತ್ರದಲ್ಲಿ ಜಯಬೇರಿ ಬಾರಿಸ್ತೀವಿ. ಈ ಜಯಬೇರಿ ಬಾರಿಸಕ್ಕೆ ಅವಕಾಶ ಮಾಡಿಕೊಡ್ತೀವಿ. ಒಂದು, ನಮಗೆ ಕಾವೇರಿ ವಿಚಾರದಲ್ಲಿ ಕುಮಾರಣ್ಣ, ದೇವೇಗೌಡರ ಕುಟುಂಬ ಹೋರಾಟ ಮಾಡುವಷ್ಟು ಈ ರಾಜ್ಯದಲ್ಲಿ ಬೇರೆ ಯಾವುದೇ ಒಬ್ಬ ರಾಜಕಾರಣಿ ಮಾಡಲ್ಲ.
ಆಗಿರೋದ್ರಿಂದ ಜನ, ಮಂಡ್ಯ ಜನ ಯಾವತ್ತೂ ಕೈ ಬಿಡಲ್ಲ. ಅವತ್ತು ಕೈ ಬಿಟ್ಟಿರಲಿಲ್ಲ. ಅದು ಷಡ್ಯಂತ್ರ ಮಾಡಿ ಯಾವ ನಿಖಿಲ್ ಕುಮಾರಸ್ವಾಮಿ ಸಲಕ್ಕೆ ಬೇರೆ ಬೇರೆ ಷಡ್ಯಂತ್ರ ಆಯ್ತು, ನಡೆಸಿದ್ರು. ಈಗ ಯಾವುದೇ ಕಾರಣಕ್ಕೂ ಆ ಥರ ಅನ್ಯಾಯ ಆಗಲ್ಲ ಅವ್ರಿಗೆ. ರೈತರು ಮೋಸ ಅಂತೂ ಮಾಡಲ್ಲ ಅವ್ರು.
ಕರ್ನಾಟಕದಲ್ಲಿ ದೇವೇಗೌಡರು, ದೇವೇಗೌಡರು ಅಂದ್ರೆ ನೀರಾವರಿ. ಇವತ್ತು ಏ- ಏನ್ ಎರಡ್ ಸಾವಿರದ ಹನ್ನೆರಡು, ಇಪ್ಪತ್ತು ವರ್ಷಗಳಾದ್ಮೇಲೆ ದೇವೇಗೌಡರು ವಿಧಾನಸೌಧಕ್ಕೆ ಹೋಗಿ ಕಾವೇರಿ ಬಗ್ಗೆ ಮಾತಾಡಿ ಒಂದು ಅಧಿವೇಶನದಲ್ಲಿ ಬಂದ್ಕೊಂಡು ಒಂದು ಅಂಗೀಕಾರ ತಗೋತಾರೆ ಅಂತಂದ್ರೆ, ಅವತ್ತು ಎರಡ್ ಸಾವಿರದ ಹದಿನಾರರಲ್ಲಿ ಆಗ ಸೆಪ್ಟೆಂಬರ್ ಇಪ್ಪತ್ತೊಂದನೇ ತಾರೀಕು ಏನಂತ ಅಧಿವೇಶನದಲ್ಲಿ ಅಧಿಕಾರ ತಗೊಂತಾರೆ? ಇಪ್ಪತ್ತು ವರ್ಷ ಆದ್ಮೇಲೆ ಬರ್ತಾರೆ ಅವರು ವಿಧಾನಸೌಧಕ್ಕೆ. ಏನಂತ ಅಧಿಕ ತಗೊಂಡ್ಬರ್ತಾರೆ? ಅವ್ರು ವಿಧಾನಸೌಧದಲ್ಲಿ ಅಂಗೀಕಾರ ಮಾಡ್ಕೊಂತಾರೆ, ಕಾವೇರಿ ನೀರು ಬಿಡಕ್ಕಾಗಲ್ಲ, ಇವತ್ತು ನಮ್ಗೆ ಕಷ್ಟ ಇದೆ ಅಂತ ಅಂದ್ಬಿಟ್ಟು. ಆ ತರ ತಲೆ ಇರುವಂತವ್ರು ನಾವು ಇವತ್ತು ಗೆಲ್ಸ್ಬೇಕಾಗಿ, ನೋಡ್ಕೋಬೇಕಾಗಿ ಜನಗಳಿಗೆ ಕೇಳ್ಕೊಳ್ಳುವಂಥದ್ದು ಇದೆ. ಏನಕ್ಕೆ ಕುಮಾರಸ್ವಾಮಿ ಅವ್ರು ಬರ್ಬೇಕು ಇವತ್ತು ಮಂಡ್ಯ ಜಿಲ್ಲೆಗೆ ಆಗ್ಲಿ ಕರ್ನಾಟಕಕ್ಕೆ ಆಗ್ಲಿ ಅಂತಂದ್ರೆ, ಇವತ್ತು ನೋಡ್ತಾ ಇರಿ, ಇವಾಗ ಇವತ್ತು ಎರಡು ಎರಡು ಸಾವಿರ ರೂಪಾಯಿಗೋಸ್ಕರ ಇವತ್ತು ನಾವು ಇಪ್ಪತ್ತು ವರ್ಷದಿಂದ ಬೆಳೆದಿರುವಂತ ತೆಂಗಿನ ಮರಗಳು ಒಣಗೋಗ್ತಾ ಇದಾವೆ. ಎರಡು ಸಾವಿರಕ್ಕೋಸ್ಕರ ಎರಡು ಲಕ್ಷ ರೂಪಾಯಿ ಬೆಲೆ ಬಾಳುವಂತ ಕಬ್ಬು ಕಬ್ಬು ಹಾಳಾಗ್ತಿದೆ ಇವತ್ತು. ಎಲ್ಲಾರು ಗಣ ಗಮನ ಇಟ್ಕೊಂಡು ಇವತ್ತು ಎಲ್ಲರೂ ಕುಮಾರಸ್ವಾಮಿ ಮತ ಹಾಕ್ಬೇಕು.